ಇರೋದು ಕೆ ಆರ್ ಜಿ ಅವ್ರನ್ನ, ಆ, ಕಾರ್ತಿಕ್ ಸರ್, ಯೋಗಿ ಸರ್. ಯಾಕಂದ್ರೆ ಈ ಪ್ರಾಜೆಕ್ಟ್ ನನಗೆ ಆ, ಸಿಕ್ಕಿದ್ದು ಒಂದು ದೊಡ್ಡ ಅದೃಷ್ಟ. ತುಂಬಾ ಮಜಾ ಮಾಡಿದೀವಿ. ಈ ತರ ಕಾಸ್ಟ್ ಜೊತೆ ಆನ್ ಸ್ಕ್ರೀನು ನಿಮ್ಗೆ ಮಜಾ ಬರುತ್ತೆ, ಆಫ್ ಸ್ಕ್ರೀನ್ ಅಂತೂ ನಾವು ಭಯಂಕರ ಮಜಾ ಮಾಡಿದೀವಿ. ಸ್ಟಾರ್ಟ್ ಇಂದ ಲಾಸ್ಟ್ ತನಕ ಕಾಮಿಡಿನೇ, ಯೂತ್ಫುಲ್ ಕಾಮಿಡಿ ಅಂತ ಹೇಳ್ಬೋದು. ಅದಕ್ಕೆ ನಾನು ಆ, ನನ್ ಎಲ್ಲ ದಿಗಂತು ದಿಗಂತ್ ನಾನು ತುಂಬಾ ಹತ್ರ, I mean ನಾನು ಅವ್ರನ್ನ ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೀನಿ. ಸೊ ನನಗೆ ಈ ಆಪರ್ಚುನಿಟಿ ಸಿಕ್ಕಿದ್ದು ನನಗೆ thank you sir and all of you, entire cast, Sharmila, Ravi sir. Ravi sir ಸಖತ್ ಕಾಮಿಡಿ ಇದೆ, ಅಂದರೆ ಆನ್ ಆ್ಯಂಡ್ ಆಫ್ ಸ್ಕ್ರೀನ್ ಅದು ಗೊತ್ತಾಗತ್ತಲ್ಲ ನಿಮಗೆ. ಸೊ thank you. ಬಂದು ಅವರು ಅನೌನ್ಸ್ ಮಾಡ್ತಾರೆ ಡೇಟು, ರಿಲೀಸ್ ಡೇಟು. ಇದು ಪಕ್ಕ, ಈ ಸಿನಿಮಾ ಪಕ್ಕ ಹಿಟ್ ಆಗ್ಬಿಡುತ್ತೆ ಅಂತ ಹೇಳ್ಬೋದು ಅಷ್ಟೇ. Thank you.